ಪತ್ರಿಕೆಯಲ್ಲಿ ಜಾಹೀರಾತನ್ನ ನೀಡಿದ್ರು ಟೆಂಡರ್ ಓಪನ್ ಮಾಡದೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಪ್ರಕಟಣೆಯಂತೆ ಟೆಂಡರ್ ಮಾಡದೆ ನಷ್ಟ ಅನುಭವಿಸುವಂತಾಗಿದೆ ಎಂದು ವಾಹನ ಮಾಲೀಕರಾದ ಪರಶುರಾಮ್ ಮ್ಯಾಗೇರಿ ಹಾಗೂ ಇತರೆ ವಾಹನ ಮಾಲೀಕರು ಆರೋಪವನ್ನು ಮಾಡಿದ್ದಾರೆ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ವಾಹನ ಪಡೆಯುವ ಟೆಂಡರ್ ಪ್ರಕ್ರಿಯೆಯನ್ನು ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಮಾಡಲಾಗಿತ್ತು. ಪ್ರಕಟಣೆಯಲ್ಲಿ ದಿನಾಂಕ 19/7/2024ರವರೆಗೆ ಟೆಂಡರ್ ಹಾಕುವ ಕೊನೆಯ ದಿನಾಂಕವಾಗಿದ್ದು, ದಿನಾಂಕ 20/7/2024ರಂದು ಮಧ್ಯಾಹ್ನ 12:30ಕ್ಕೆ ಓಪನ್ ಮಾಡುವುದಾಗಿ ಪ್ರಕಟಣೆಯನ್ನು ಮಾಡಿದರು. ಸಮಯ 3 ಗಂಟೆಯಾದರೂ ಟೆಂಡರ್ ಓಪನ್ ಮಾಡದೆ ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರ ಅಧಿಕಾರಿಗಳು ಈ ಟೆಂಡರ್ ಮೂಲಕ ಅರ್ಜಿ ಸಲ್ಲಿಸಬೇಕು ಎಂದು ಈಗ ಹೇಳುತ್ತಿದ್ದಾರೆ. ಹಾಗಾದರೆ ಮೊದಲು ಪತ್ರಿಕೆಯಲ್ಲಿ ಈ ಟೆಂಡರ್ ಮೂಲಕ ಅರ್ಜಿ ಸಲ್ಲಿಸಲು ತಿಳಿಸಿಲ್ಲ, ಈ ಟೆಂಡರ್ ಮೂಲಕ ಸಲ್ಲಿಸಬೇಕು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದ್ದಾರೆ ಎಂದು ಹಾರಿಕೆಯ ಉತ್ತರವನ್ನು ನೀಡುತ್ತಿದ್ದಾರೆ. ಆದರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಕೇಳಿದರೆ ನಾವು ಟೆಂಡರ್ ಕರೆಯಲು ಹೇಳಿದ್ದೇವೆ, ಅದರ ಪ್ರಕ್ರಿಯೆ ಆ ಇಲಾಖೆಯವರೇ ಮಾಡಬೇಕು ಎಂದು ಹೇಳುತ್ತಾರೆ. ಹಾಗಾದರೆ ಮೊದಲು ಪತ್ರಿಕೆಯಲ್ಲಿ ಇದರ ಬಗ್ಗೆ ತಿಳಿಸಬೇಕಿತ್ತು, ಪತ್ರಿಕೆಗೆ ಬೆಲೆಯೇ ಇಲ್ವಾ? ನಾವು ಕೆಲಸ ಬಿಟ್ಟು 10,000 ಹಣ ಖರ್ಚು ಮಾಡಿದ್ದೇವೆ, ಈಗ ಮತ್ತೆ ಹಣ ಖರ್ಚು ಮಾಡಲು ನಮ್ಮಿಂದ ಆಗುವುದಿಲ್ಲ. ಇದರಲ್ಲಿ ಅಧಿಕಾರಿಗಳು ಹಾರಿಕೆಯ ಉತ್ತರ ನೀಡಿ ವಾಹನ ಮಾಲೀಕರ ಮೂಗಿಗೆ ತುಪ್ಪ ಹಚ್ಚಿ ಒಪ್ಪಂದ ಮಾಡಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ ಎಂದು ಪರಶುರಾಮ್ ಮ್ಯಾಗೇರಿ ಹಾಗೂ ಇತರರು ಮುಂಡರಗಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಟೆಂಡರ್ ಓಪನ್ ಮಾಡುವಂತೆ ಕೇಳಿಕೊಂಡ ಘಟನೆ ಮುಂಡರಗಿ ತಾಲೂಕಿನಲ್ಲಿ ನಡೆಯಿತು.
ಮುಂಡರಗಿ BO ಆಫೀಸ್ನವರು ಔಟ್ಸೋರ್ಸ್ ಕಾರ್ಸ್ ಅವರು ವಿವಿಧ ಇಲಾಖೆಯ ಕೆಲಸ ಕಾರ್ಯಗಳಿಗೆ ಅವರು ಕಾರ್ ಟೆಂಡರ್ ಕರೆದಿದ್ರು. 11/7/2024ರಂದು ಕಾರ್ ಟೆಂಡರ್ ಕರೆದಿದ್ರು. ಅದು ಕೊನೆಯ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 19/7/2024 ಇತ್ತು. ಆ ಟೆಂಡರ್ನ ಅವತ್ತು ಓಪನ್ ಮಾಡೋ ಡೇಟು 20/7/2024ರಂದು ಇತ್ತು 12:35ಕ್ಕೆ. ಆದ್ರೆ ಇವತ್ತು ನಾವು ಅವರು ಕರೆದಿರ್ತಕ್ಕಂಥ ಪೇಪರ್ ಸ್ಟೇಟ್ಮೆಂಟ್ ಅನ್ನು ನೋಡಿ ನಾವು 6,000 ರೂಪಾಯಿ DD ತಗೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಿವಿಧ ದಾಖಲಾತಿಗಳನ್ನ ನಾವು ಅಟ್ಯಾಚ್ ಮಾಡಿ ಟೆಂಡರ್ ಹಾಕಿದ್ದು, ಹಾಕಿ 19ನೇ ತಾರೀಕಿಗೆ ಅವರು ಕ್ಲೋಸ್ ಮಾಡಿದ್ರು. ಇವತ್ತು ಆಕ್ಚುಲಿ ಟೆಂಡರ್ ಓಪನ್ ಮಾಡ್ಬೇಕಿತ್ತು, ಆದ್ರೆ ಅವ್ರು ಮಾಡ್ತಾ ಇಲ್ಲ. ಯಾಕಂತಂದ್ರೆ ಅವ್ರು ಕೇಳಿದ್ರೆ, ಯಾಕೆ ಸರ್ ಮತ್ತೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ನೀವು ಇವತ್ತು ಟೆಂಡರ್ ಓಪನ್ ಮಾಡಿ ಸರ್, ನಾವು ಸುಮಾರು 5-6 ದಿನದಿಂದ ಅಡ್ಡಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಸರಿ ಮಾಡಿಸಿ ಟೆಂಡರ್ ಈಗ DD ತಗೊಂಡು ಹಾಕಿದ್ವಿ, ಇವತ್ತು ಓಪನ್ ಮಾಡಿ ಸರ್, ಮತ್ತೆ ನಮ್ದು ಆತಂದ್ರ ನಿಮ್ ಇಲಾಖೆ ಕಾರ್ ಬಿಡ್ತೀವಿ, ಇಲ್ಲ ಅಂತ ಮತ್ತೆ ಬೇರೆ ಕೆಲಸಕ್ಕೆ ನಾವು ಹೋಗ್ತೀವಿ ಅಂತಕ್ಕಂಥ ವಿಚಾರವನ್ನ ಅವರಲ್ಲಿ ನಾವು ತೊಡ್ಕೊಂಡಾಗ BO ಸಾಹೇಬ್ರು ಯಾವಲ್ಲೇ ಮೀಟಿಂಗ್ ಹೋಗಿದ್ರಂತೆ. ಅವ್ರ ಅನುಪಸ್ಥಿತಿಯಲ್ಲಿ ಅನ್ನಿಗರ್ ಸರ್ ಅವರು, BRC ಅವರು ಇದ್ರು.
ಅವ್ರಿಗೆ ಹೇಳಿದ್ವಿ ನಾವು, ಇಲ್ಲ ಸರ್, ಈ ಪ್ರೊಕ್ಯೂರ್ಮೆಂಟ್ ಮಾಡ್ಬೇಕಂತಂದು ಮೇಲಾಧಿಕಾರಿಗಳು EO ಸಾಹೇಬ್ರು ಹೇಳ್ಯಾರ ಅಂತಂದು ಅವರು ಹೇಳಿಕೆ ಹೇಳಿದ್ರು. ಮತ್ತ ಅವ್ರಿಗೆ BO ಸಾಹೇಬ್ರಿಗೆ ನಾವ ಖುದ್ದಾಗಿ ನಾವು ಇಲ್ಲಿ ಟೆಂಡರ್ ಹಾಕಿರ್ತಕ್ಕಂಥ ಎಲ್ಲ ಮಾಲಕರು ಸೇರಿ EO ಸಾಹೇಬ್ರಿಗೆ ಮಾತಾಡಿದ್ವಿ. ಇಲ್ಲ ಸರ್, ಟೆಂಡರ್ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಲೆಟರ್, ಅವ್ರು ಈ ಟೆಂಡರ್ ಮಾಡ್ಲಿ ಆಫ್ಲೈನ್ ಮಾಡ್ಲಿ ಅವ್ರಿಗೆ ಬಿಟ್ಟಿದ್ದು, ಆ ಟೆಂಡರ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನನ್ಗೆ ಸಂಬಂಧ ಇಲ್ಲ ಅಂತಂದು ಉಡಾಪೆ ಉತ್ತರನ ಅವರು ಫೋನ್ ಮುಖಾಂತರ ಕೊಟ್ರು. ಆದ್ರೆ ಆಯ್ತು ಬಿಡು, ಮತ್ತೆ ಅವ್ರು ಲೆಟರ್ ಕೊಟ್ಟಾರಂತಂದ್ರೆ ನಾವು ಮಾಡಿಬಿಡೋಣ ಅಂತಂದು ಇಲ್ಲಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಲ್ಲರೂ ಸೇರಿ ಮಾಡ್ಲಿಕ್ಕೆ ರೆಡಿ ಆದ್ರು. ಆದ್ರೆ ಆ ಸಂದರ್ಭದಲ್ಲಿ ಮತ್ತೊಂದು ಸರ್, ನಿಮ್ಮ ಇಲಾಖೆಯಿಂದ ಒಬ್ಬರನ್ನ ನಿಮ್ಮ ಉಪಸ್ಥಿತಿಯಲ್ಲಿ ಒಬ್ರು ಯಾರು ನಿಮ್ಮ ಇಲಾಖೆಯಿಂದ ಕಳಿಸ್ರಿ ಅಂತ ಕೇಳ್ಕೊಂಡಾಗ, ಇಲ್ರಿ ಅದಕ್ಕೆ ನಾವು ಅಧ್ಯಕ್ಷ ಇದೀವಿ ಅಂದ್ರೆ ನಾನೇ ಬರ್ಬೇಕು, ನಾನು ಇಲ್ಲದೆ ಹೆಂಗ್ ಮಾಡ್ತೀರಿ, ಮಾಡಕ್ ಹೋಗ್ಬೇಡ್ರಿ, ನೀವು ಪೋಸ್ಟ್ಪೋನ್ ಮಾಡ್ರಿ, ಅದನ್ನ ಮುಂದಕ್ಕೆ ಹಾಕ್ರಿ ಡೇಟ್ ಅಂತಂದು EO ಸಾಹೇಬ್ರು ಹೇಳಿದ್ರು ಸರ್. ಅದರಿಂದ ಸರ್ ನಾವು ಹಳ್ಳಿ ಜನಗಳು ದುಡ್ಕೊಂಡ್ ತಿನ್ನೋರು ಸರ್. ನಾವು ಸಾಲ ಸೂಲ ಮಾಡಿ ಒಂದು ವೆಹಿಕಲ್ ಮಾಡಿರ್ತೀವಿ. ಆ ವೆಹಿಕಲ್ ತಗೊಂಡು ದುಡ್ಕೊಂಡು ಹೆಂಡ್ರು ಮಕ್ಕಳು ಸಾಕ್ಬೇಕಂತ ವಿಚಾರ ನಮ್ದು. ಸುಮಾರು ಈಗ 3-4 ದಿವಸ ಅಡ್ಡಾಡಿದ್ರಿಂದ ನಮ್ದು ಆರ್ಥಿಕವಾಗಿ ನಾವು ಕುಗ್ಗಿ ಹೋಗಿದ್ವಿ. ಮತ್ತೆ 2-3 ದಿವಸ ಇವ್ರು ಮುಂದೆ ತಗೊಂಡ್ರ ಮತ್ತಿಟ್ಟು ನಮ್ದು ದುಡ್ಡು ಇದು ಪಕ್ಕದ ದುಡ್ಡು ಖರ್ಚು ಮಾಡ್ಕೊಂಡ್ ಮತ್ತೆ ಮುಂದಕ್ಕೆ ಬರ್ಬೇಕು, ಅಡ್ಡಾಡ್ಬೇಕು, ಕಾಯ್ಬೇಕು.
ಅಂದ್ರೆ ಇವಾಗ ಟೆಂಡರ್ ಕರೆದಿದ್ರಲ್ಲ, ಆ ಸಂದರ್ಭ ಆಫ್ಲೈನ್ ಆನ್ಲೈನ್ ಏನ್ರ ಈ ತರ ತಿಳಿಸಿದ್ರು?
ಅದು ಏನಿಲ್ಲ ಸರ್, ಪ್ರತಿ ವರ್ಷನೂ ಆಫ್ಲೈನ್ ಕರಿತಿದ್ರು. ಅಂದ್ರೆ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಿದ್ರು, ಪೇಪರ್ ಸ್ಟೇಟ್ಮೆಂಟ್ ನೋಡ್ಕೊಂಡು ನಾವು ಬಂದು ಅಪ್ಲಿಕೇಶನ್ ಹಾಕ್ತಿದ್ವಿ. ಆ ಪ್ರಕಾರ ಅವ್ರು ಅಪ್ಲಿಕೇಶನ್ ತಗೊಂಡು ಆವತ್ತಿನ ಡೇಟ್ ಕ್ಲೋಸ್ ಮಾಡ್ತಿದ್ರು. ಯಾವ ಡೇಟ್ ಕೊಟ್ಟಿದ್ರು, ಯಾವ ಟೈಮಿಂಗ್ ಕೊಡ್ತಾರೆ, ಆ ಟೈಮಿಂಗ್ ಅವ್ರು ಓಪನ್ ಮಾಡ್ತಿದ್ರು. ಅದು ಯಾವ ಹಿಂದೆ ಆಸ್ ವೆಲ್ ಆಸ್ ಕ್ಲಿಯರ್ ಐತ್ ಸರ್. ಈಗ ಏನೋ ಒಂದು ಹುನ್ನಾರದಿಂದ ಈಗ ಮಾಡಕತ್ತಾರ ನೋಡಿ ಸರ್.
ಸರ್, ಇವತ್ತು ನಿಮ್ಮ ಇಲಾಖೆಯಲ್ಲಿ ಟೆಂಡರ್ ಕರೆದಿದ್ರಿ, ಬಟ್ ಇವತ್ತು ಕರೆದು ಇವತ್ತು ಓಪನ್ ಆಗ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಮುಂದೂಡಿದೆ ಅಂತ ಹೇಳ್ತಾ ಇದ್ದಾರೆ. ಕಾರಣ ಸರ್?
ಸರ್, ಇಲ್ಲಿ ಟೆಂಡರ್ ಪರಿಶೀಲನಾ ಸಮಿತಿ ಅಂತೇಳಿ ಸಮಿತಿ ಮಾಡಿ ಈಗಾಗಲೇ ನಾವು ಸಂಬಂಧಪಟ್ಟ ಸಮಿತಿಯೊಳಗೆ ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಪತ್ರವನ್ನು ಕೊಟ್ಟಿದ್ವಿ. ಇದರ ಅಧ್ಯಕ್ಷತೆಯನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಮುಂಡರಗಿ ಇವರು ವಹಿಸಬೇಕಾಗಿತ್ತು. ಅವರು ನಾನು ಸಂದರ್ಶನಕ್ಕೆ ಸೈಟ್ ಮೇಲೆ ಇರೋದ್ರಿಂದ ನನಗೆ ಬರೋಕ್ಕಾಗಲ್ಲ ಅಂತೇಳಿ ತಿಳಿಸಿದ್ರು ಅವ್ರು ಫೋನ್ ಮಾಡಿ. ನಾವು ಈ ಸಮಿತಿಯೊಳಗೆ 4 ಜನ ಇರ್ತಾರೆ ಸರ್. 4 ಜನರ ಪೈಕಿ ಇಬ್ಬರು ಇದ್ದೀವಿ. ಇಬ್ಬರ ಪೈಕಿ ಸಾರಿಗೆ ಅಧಿಕಾರಿಗಳೊಬ್ಬರು, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರಬೇಕಾಗಿತ್ತು. ಅವ್ರು ಬರಲಾರ್ದಕ್ಕೆ ನಾವು ಈ ಪರಿಶೀಲನಾ ಸಮಿತಿ ಕೋರಂ ಇರಲಾರ್ದಕ್ಕೆ ನಾವು ಅದನ್ನು ಮುಂದೂಡ್ತಾ ಇದ್ದೇವೆ ಅಂತ ಹೇಳಿದ್ದೀವಿ ಸರ್.
ಇವಾಗ ಅದು ಅವರು ಬಂದಿಲ್ಲ ಅಂತ ಹೇಳ್ತಿದ್ರು, ಬಟ್ ಅವ್ರಿಗೆ ಈ ದಿನ ನಾವು ಕರಿತಾ ಇದ್ದೀವಿ, ಈ ದಿನ ಓಪನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ರೆ ಹೇಗೆ?
ಹೌದು ಸರ್, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ದಿನಾಂಕ 16/7/2024ರಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಹಾಗೂ ಸಾರಿಗೆ ಅಧಿಕಾರಿಗಳಿಗೂ ಸಹಿತ ನಾವು ಪತ್ರವನ್ನು ಕೊಟ್ಟಿದ್ದೀವಿ. ಇಂಥ ದಿನಾಂಕಕ್ಕೆ ಇಷ್ಟು ಸಮಯಕ್ಕೆ ನಮ್ಮ ಟೆಂಡರ್ ಓಪನಿಂಗ್ ಪ್ರಕ್ರಿಯೆ ಇರ್ತದ ಅಂತೇಳಿ ಸೂಚನೆಯನ್ನು ನೀಡಿದ್ರ ಹಿನ್ನೆಲೆಯಲ್ಲೂ ಸಹಿತ ಅವರು ಅನ್ಯ ಕಾರ್ಯ ನಿಮಿತ್ತ ನಾನು ಲಭ್ಯವಿಲ್ಲ ಅಂತೇಳಿ ತಿಳಿಸಿದ್ದಾರೆ ಸರ್. ಅದಕ್ಕೆ ನಮಗೆ ಈಗ ಕೋರಂ ಇರಲಾರ್ದನ್ನ ಮತ್ತು ತೊಂದರೆ ಆಗಬಾರ್ದನ್ನೋ ಒಂದು ಉದ್ದೇಶಕ್ಕೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸೂಚನೆ ಮೇರೆಗೆ ಇದನ್ನು ದಿನಾಂಕ ಮಂಗಳವಾರ ದಿನ 24, 23ನೇ ತಾರೀಕಿಗೆ ಇದನ್ನು ಮುಂದೂಡಲಾಗಿದೆ ಸರ್.